ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ಚೆನ್ನಮ್ಮನ ಧೈರ್ಯ ಶೌರ್ಯ ನಮಗೆಲ್ಲ ಮಾದರಿ, ಕೆ.ವಿರುಪಾಕ್ಷಪ್ಪ. ಅಕ್ಟೋಬರ್ 25ರಂದು ನಗರದಲ್ಲಿ ಕೆಪಿಆರ್ಎಸ್ ತಾಲೂಕಾ ಸಮ್ಮೇಳನ. ಅಂತರ್ ವಿಶ್ವವಿದ್ಯಾಲಯ ಮಹಿಳಾ ಕಬಡ್ಡಿ ಕ್ರೀಡಾಕೂಟಕ್ಕೆ ಸಿಂಧನೂರು ಪದವಿ ಮಹಾವಿದ್ಯಾಲಯ ವಿದ್ಯಾರ್ಥಿನಿಯರು ಭಾಗಿ. 25ರಿಂದ ನಗರದಲ್ಲಿ 5 ದಿನ ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಕ್ರಿಕೆಟ್ ಪಂದ್ಯಾವಳಿ ಪ್ರಾರಂಭ, 12 ತಂಡಗಳು ಭಾಗಿ. ಮಾನ್ವಿಯಲ್ಲಿ ಅಕ್ಟೋಬರ್ 25ರಂದು ಸಿಐಟಿಯು 8ನೇ ಜಿಲ್ಲಾ ಸಮ್ಮೇಳನ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕಿತ್ತೂರು ರಾಣಿ ಚೆನ್ನಮ್ಮ ಶೌರ್ಯ ಧೈರ್ಯದ ಪ್ರತೀಕ. ಒಬ್ಬ ಮಹಿಳೆ ಈ ದೇಶದ ಉನ್ನತಿಗಾಗಿ ಉಳಿವಿಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಪರಾಕ್ರಮಿ ಮಹಿಳೆ. ಅವರ ಬಲಗೈ ಬಂಟನಂತೆ ಮಗನಂತೆ ಕ್ರಾಂತಿವೀರಿ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮನ ಜೊತೆಗೆ ನಿಂತು ಬ್ರಿಟಿಷರಿಗೆ ಭಯ ಹುಟ್ಟಿಸಿದ್ದು ಈಗ ಇತಿಹಾಸ ಎಂದು ಮಾಜಿ ಸಂಸದರಾದ ಕೆ.ವಿರುಪಾಕ್ಷಪ್ಪ ಹೇಳಿದರು.
ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಆಡಳಿತದಿಂದ ಅತ್ಯಂತ ಸರಳ ಅರ್ಥಪೂರ್ಣವಾಗಿ ಏರ್ಪಡಿಸಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ನಂತರ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ಮಾತನಾಡಿದರು. ನಂತರ ಮಾಜಿ ಸಚಿವ ಹಾಗೂ ಕೆಒಎಫ್ ರಾಜ್ಯಾಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ ಮಾತನಾಡಿ, ಕಿತ್ತೂರು ಚೆನ್ನಮ್ಮ ವೀರವನಿತೆ, ಬ್ರಿಟಿಷರ ಕಾಲದಲ್ಲಿ ಹೋರಾಡಿದ ದಿಟ್ಟ ಮಹಿಳೆ. ಇಂತಹ ಆದರ್ಶ ಪುರುಷರನ್ನು ಮರೆಯದೆ ಅವರು ಹಾಕಿಕೊಟ್ಟ ಹಾದಿಯಲ್ಲಿ ಈ ದೇಶಕ್ಕಾಗಿ, ಈ ನಾಡಿಗಾಗಿ ಧೈರ್ಯ ಶೌರ್ಯ ಮೆರೆಯೋಣ ಎಂದರು. ಎಂಎಲ್ಸಿ ಬಸನಗೌಡ ಬಾದರ್ಲಿ ಮಾತನಾಡಿ, ಅಂದಿನ ಕಾಲದ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಧೈರ್ಯಶಾಲಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಾನ್ ನಾಯಕಿ. ಇಂಥವರ ಆದರ್ಶ ನಮಗೆಲ್ಲ ದಾರಿದೀಪವಾಗಬೇಕು ಎಂದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಪಂಪನಗೌಡ ಬಾದರ್ಲಿ, ಕಾಜಿ ಮಲ್ಲಿಕ್, ಉಪ ತಹಶೀಲ್ದಾರ್ ಚಂದ್ರಶೇಖರ್, ಬಿಜೆಪಿ ಮುಖಂಡ K Kariyappa, EO Chandrashekar, M Doddabasavaraj, Rajashekar Patil, Yankob Ramatnal, Manjunath Ganiger, Sharanappa Tenginakai, Siddaramesh Mannapur, DYSP Chandrashekar G, PI Veerareddy, Syed Asif, Veerojirao ಸೇರಿದಂತೆ ಅನೇಕ ಸಮಾಜದ ಮುಖಂಡರು ಇದ್ದರು.
ಕರ್ನಾಟಕ ಪ್ರಾಂತ ರೈತ ಸಂಘದ 7ನೇ ಸಿಂಧನೂರು ತಾಲೂಕಾ ಸಮ್ಮೇಳನ ನಗರದ ಎಪಿಎಂಸಿ ಸಮುದಾಯ ಭವನದಲ್ಲಿ ಇದೇ ತಿಂಗಳು 25ರಂದು ನಡೆಯಲಿದೆ ಎಂದು ತಾಲೂಕಾಧ್ಯಕ್ಷ ಎಚ್ ವಿರೂಪಾಕ್ಷಗೌಡ ಕಲ್ಲೂರು ತಿಳಿಸಿದ್ದಾರೆ.
ಸಿಂಧನೂರು ತಾಲೂಕಿನಲ್ಲಿ 7 ಘಟಕಗಳನ್ನು ಹೊಂದಿರುವ ಕರ್ನಾಟಕ ಪ್ರಾಂತ ರೈತ ಸಂಘ ಈಗಾಗಲೇ 7 ಘಟಕಗಳ ಸಮ್ಮೇಳನಗಳು ಮುಗಿದಿದ್ದು, ಇದೇ ತಿಂಗಳು 25ರಂದು ನಗರದ ಎಪಿಎಂಸಿ ಸಮುದಾಯ ಭವನದಲ್ಲಿ 7ನೇ ತಾಲೂಕು ಸಮ್ಮೇಳನ ನಡೆಸಲು ಎಲ್ಲ ತಯಾರಿ ನಡೆದಿದೆ. ಸಮ್ಮೇಳನಕ್ಕೆ ಮಾರ್ಗದರ್ಶಕರಾಗಿ ಜಿಲ್ಲಾ ಕಾರ್ಯದರ್ಶಿಗಳಾದ ನರಸಣ್ಣ ನಾಯಕ್ ದೇವದುರ್ಗ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಬಸವಂತರಾಯಗೌಡ ಕಲ್ಲೂರ್ ಆಗಮಿಸಲಿದ್ದು, ಘಟಕಗಳಿಂದ 100ಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಸಮ್ಮೇಳನದಲ್ಲಿ ಎರಡನೇ ಬೆಳೆಗೆ ನೀರು, ಜೋಳದ ಖರೀದಿ ಕೇಂದ್ರ ತೆರೆಯಲು ಹಾಗೂ ಈಗಾಗಲೇ ನಷ್ಟಕ್ಕೆ ಒಳಗಾಗಿರುವ ಭತ್ತದ ಬೆಳೆ ಪರಿಹಾರದ ಕುರಿತು ಚರ್ಚೆ ಆಗಲಿದೆ ಎಂದು ತಿಳಿಸಿದ್ದಾರೆ.
29ನೇ ಅಕ್ಟೋಬರ್ 25ರಿಂದ 2ನೇ ನವೆಂಬರ್ 25ರವರೆಗೆ Vinayaka Missions Research Foundation deemed ವಿಶ್ವವಿದ್ಯಾಲಯ ಚೆನ್ನೈನಲ್ಲಿ ನಡೆಯಿರುವ ದಕ್ಷಿಣ ಭಾರತ ಅಂತರ್ ವಿಶ್ವವಿದ್ಯಾಲಯ ಮಹಿಳಾ ಕಬಡ್ಡಿ ಕ್ರೀಡಾಕೂಟಕ್ಕೆ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ತಂಡಕ್ಕೆ ಸಿಂಧನೂರಿನ ಪದವಿ ಮಹಾವಿದ್ಯಾಲಯದ ಕುಮಾರಿ ಮಮತಾ ತಂದೆ ವೆಂಕೋ BA first semester, Kumari Vidyashree ತಂದೆ ಮೌನೇಶ್ BSc fifth semester ಆಯ್ಕೆಯಾಗಿದ್ದಾರೆ.
ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ತಂಡವನ್ನು ಪ್ರತಿನಿಧಿಸಿದ ಕುಮಾರಿ ಮಮತಾ ಹಾಗೂ ಕುಮಾರಿ ವಿದ್ಯಾಶ್ರೀ ನಮ್ಮ ಕಾಲೇಜಿಗೂ ಹಾಗೂ ನಮ್ಮ ತಾಲೂಕಿಗೂ ಕೀರ್ತಿ ತಂದಿದ್ದಾರೆ. ಇವರಿಗೆ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಪ್ರಾಚಾರ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ಬಳಗದವರು ಇವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಪಾಂಡು, ಹಿರಿಯ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಜಾಜಿ ದೇವೇಂದ್ರಪ್ಪ, ಪ್ರೊಫೆಸರ್ ಪುಷ್ಪ, ಪ್ರೊಫೆಸರ್ ಇಸ್ರಾತ್ ಬೇಗಂ, ಪತ್ರಾಂಕಿತ ವ್ಯವಸ್ಥಾಪಕರಾದ ಮೊಹಮ್ಮದ್ ಸಿದ್ದಿಕಿ, ಸಹಾಯಕ ಪ್ರಾಧ್ಯಾಪಕರಾದ ಜಯಶ್ರೀ ಪಾಟೀಲ್, ಶ್ರೀ ಮುದ್ದಯ್ಯ, ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ಬಸವರಾಜ್ ನಾಯಕ್, ದೈಹಿಕ ಶಿಕ್ಷಣ ವಿಭಾಗದ ಸಂಯೋಜಕರಾದ ಡಾಕ್ಟರ್ ಲವಕುಮಾರ್ ಹಾಗೂ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಶಿವ ಕೆ ಉಪಸ್ಥಿತರಿದ್ದರು.
Kalyana Karnataka Premier League season 1 cricket ಪಂದ್ಯಾವಳಿಯನ್ನು ರಾಜ್ಯದ ಆಟಗಾರರಲ್ಲಿ ಒಬ್ಬರಾದ ಸಿಂಧನೂರಿನ ಯುವ ಪ್ರತಿಭೆ ಮನೋಜ್ ಬಾಂಡಿಗೆ ಸೇರಿದಂತೆ ಸ್ಥಳೀಯರು ಹಾಗೂ ಸುತ್ತಮುತ್ತಲಿನ ತಾಲೂಕುಗಳ ಹಾಲಿ ಮತ್ತು ಮಾಜಿ ಜನಪ್ರತಿನಿಧಿಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸುವಿಕೆಯಲ್ಲಿ ಅಕ್ಟೋಬರ್ 24ರಂದು ಸಂಜೆ ನಗರದ ಟೌನ್ ಹಾಲ್ನಲ್ಲಿ ಉದ್ಘಾಟನೆಯಾಗಲಿದೆ ಎಂದು ಕೆಕೆಪಿಎಲ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜಕ ನಾಗರಾಜ್ ಗಸ್ತಿ ತಿಳಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಆಯೋಜಕ ಯುವ ಮುಖಂಡ ಸುರೇಶ್ ಕಿಚ್ಚ ಮಾತನಾಡಿ, ಚೈತ್ರ ಸಿಸಿ ಹಾಗೂ ಸಿಂಧನೂರು ಗೆಳೆಯರ ಬಳಗದ ವತಿಯಿಂದ ಕೆಕೆಪಿಎಲ್ ಪಂದ್ಯಾವಳಿಗಳು ಹಾಗೂ 7 ಜಿಲ್ಲೆಗಳ ಪ್ರತಿಭಾನ್ವಿತ ಆಟಗಾರರನ್ನು ಸೇರಿದಂತೆ ಐಪಿಎಲ್ ಮಾದರಿಯಲ್ಲಿ ನಡೆಸಲಾಗುತ್ತದೆ. ಐಪಿಎಲ್ನಲ್ಲಿ ಆಡಿದ ನಂತರ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಆಡುವಂತಾಗಲು ಪ್ರೇರಣೆ ಸಿಗುವುದು. ಸ್ಥಳೀಯ 3 ತಂಡಗಳು ಹಾಗೂ ಹೊರ ಜಿಲ್ಲೆಗಳಿಂದ 9, ಒಟ್ಟು 12 ತಂಡಗಳು ಆಗಮಿಸಲಿವೆ. ತಂಡಗಳಾಗಿ RMK Stars Sindhanur, Shivareddy Warriors Lingasugur, AV9 Raichur, MP Ever Royal Challengers Maski, V18 Ballari, Aarus Royals Surapura, Noor Ali Kushtagi, Titans Hosapete ಸೇರಿದಂತೆ ಬೀದರ್ ಜಿಲ್ಲೆಗಳಿಂದ ತಂಡಗಳು ಬೆಳಗ್ಗೆ 8:45ರಿಂದ ರಾತ್ರಿ 11 ಗಂಟೆಯವರೆಗೆ ನಡೆಸಲಾಗುತ್ತದೆ. ನಿರ್ಣಾಯಕರಾಗಿ ರಾಜ್ಯ ಮಟ್ಟದ ಕ್ರಿಕೆಟ್ ಕಮಿಟಿಯಿಂದ ಆಗಮಿಸುತ್ತಿದ್ದಾರೆ. ಬಿಡ್ ಮೂಲಕ ಆಟಗಾರರನ್ನು ಆಯ್ಕೆ ಮಾಡಿದೆ. ವಿಜೇತರಾದವರಿಗೆ ಪ್ರಥಮ ಬಹುಮಾನ 4 ಲಕ್ಷ ಟ್ರೋಫಿ, ದ್ವಿತೀಯ ಬಹುಮಾನ 2 ಲಕ್ಷ, ತೃತೀಯ ಬಹುಮಾನ 1 ಲಕ್ಷ ಹಾಗೂ ಟ್ರೋಫಿ ಬಹುಮಾನ ನೀಡಲಾಗುತ್ತದೆ. ಪ್ರತಿಯೊಂದು ಪಂದ್ಯ 10 ಓವರ್ಗಳದ್ದಾಗಿರುತ್ತದೆ. ತಾಲೂಕು ಕ್ರೀಡಾಂಗಣದಿಂದ ನೇರ ಪ್ರಸಾರ ಯೂಟ್ಯೂಬ್ನಿಂದ ಇರುತ್ತದೆ ಎಂದರು. ಈ ವೇಳೆ ನಾಗರಾಜ್ ಬಾದರ್ಲಿ, ರವಿ ಉಪ್ಪಾರ್, ವೀರೇಶ್ ಬಾವಿಮನಿ, ರಾಜೇಶ್, ನಾಗರಾಜ್ ಬಾಗೋಡಿ, ರಾಘವೇಂದ್ರ, ಶ್ರೀನಿವಾಸ್ ಮರಾಠ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ತಾಲೂಕಿನ ಎಲ್ಲ ಪ್ರತಿಭಾವಂತ ಕ್ರೀಡಾಪಟುಗಳನ್ನು, ಕ್ರಿಕೆಟ್ ಪ್ಲೇಯರ್ಸನ್ನ ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿ ಸಿಂಧನೂರು ಪ್ರೀಮಿಯರ್ ಲೀಗ್ ಹೆಸರಿನಲ್ಲಿ ನಾವು IPL ಮಾದರಿಯಲ್ಲಿ ಏಳು ಏಳು ಆವೃತ್ತಿಗಳನ್ನು ಈಗಾಗಲೇ ಯಶಸ್ವಿ ಮಾಡಿವಿ ಸರ್. ಅದರ ಉದ್ದೇಶ ಸಿಂಧನೂರು ತಾಲೂಕಿನ ಎಲ್ಲ ಕ್ರಿಕೆಟ್ ಪ್ರತಿಭೆಗಳನ್ನು ಹೊರತರಬೇಕಂತ. ಹಾಗಾಗಿ ಇದರ ಮುಂದಿನ ಹೆಜ್ಜೆನೇ ಚೈತ್ರ ಸಿಸಿ ಗೆಳೆಯರ ಬಳಗದಿಂದ sir Kalyana Karnataka Premier League sir. ಅಂದರೆ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ 7 ಜಿಲ್ಲೆಯ ಪ್ರತಿಭಾನ್ವಿತ ಕ್ರಿಕೆಟ್ ಆಟಗಾರರನ್ನ ಒಂದೇ ವೇದಿಕೆಯಡಿ ನಮ್ಮ ಸಿಂಧನೂರಿನಲ್ಲಿ ಡಿಸ್ಟಿಕ್ನಾಗೆ ಫಸ್ಟ್ ಸರ್ ಇದು ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್.
ಮಾನವಿಯಲ್ಲಿ ಸಿಐಟಿಯುನ ರಾಯಚೂರು ಜಿಲ್ಲಾ 8ನೇ ಜಿಲ್ಲಾ ಸಮ್ಮೇಳನ ನಡೆಯಲಿದ್ದು, ಸಮ್ಮೇಳನದಲ್ಲಿ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದ ಅಧ್ಯಕ್ಷರು ಹಾಗೂ ಸಿಐಟಿ ರಾಜ್ಯ ಕಾರ್ಯದರ್ಶಿಗಳಾದ ಕೆ ಮಹಾಂತೇಶ್ ಉದ್ಘಾಟನೆ ಮಾಡಲಿದ್ದಾರೆ ಎಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ DS Sharanabasava ತಿಳಿಸಿದ್ದಾರೆ.
ರಾಯಚೂರು ಜಿಲ್ಲೆಯಲ್ಲಿ 10,000ಕ್ಕೂ ಹೆಚ್ಚು ಸದಸ್ಯತ್ವ ಹೊಂದಿದ ಸಿಐಟಿಯು ತನ್ನ 8ನೇ ಜಿಲ್ಲಾ ಸಮ್ಮೇಳನವನ್ನು ಮಾನ್ವಿಯಲ್ಲಿ ಇದೇ ತಿಂಗಳು 25ರಂದು ನಡೆಸಲಿದೆ. ಸಮ್ಮೇಳನದಲ್ಲಿ ಎಲ್ಲ ತಾಲೂಕುಗಳಿಂದ 200ಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಸಮ್ಮೇಳನವನ್ನು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದ ಅಧ್ಯಕ್ಷರು ಹಾಗೂ ಸಿಐಟಿಯು ರಾಜ್ಯ ಕಾರ್ಯದರ್ಶಿಯಾದ ಕೆ ಮಹಾಂತೇಶ್ ಉದ್ಘಾಟನೆ ಮಾಡಲಿದ್ದಾರೆ ಹಾಗೂ ಮಾರ್ಗದರ್ಶಕರಾಗಿ ಸಿಐಟಿಯು ರಾಜ್ಯ ಉಪಾಧ್ಯಕ್ಷರಾದ RS Basavaraj ಭಾಗವಹಿಸಲಿದ್ದಾರೆ. ಸಮ್ಮೇಳನದಲ್ಲಿ ಸಿಐಟಿಯು ಅಡಿಯಲ್ಲಿ ಸಂಯೋಜನೆಗೊಂಡಿರುವ ಹಮಾಲಿ ಫೆಡರೇಷನ್, ಬಿಸಿಯೂಟ ನೌಕರರ ಸಂಘ, ಕಟ್ಟಡ ಮತ್ತು ಇತರ ಕಾರ್ಮಿಕರ ಸಂಘ, ಗ್ರಾಮ ಪಂಚಾಯಿತಿ ನೌಕರರ ಸಂಘ, ಆಟೋ ಚಾಲಕರ ಸಂಘ ಹಾಗೂ ವಿಶೇಷವಾಗಿ ಈ ವರ್ಷ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಸಿಐಟಿಯುನಿಂದ ಸ್ಪರ್ಧಿಸಿ ಜಯ ಸಾಧಿಸಿದ ಸಂಗಾತಿಗಳು, ರಾಯಚೂರಿನಲ್ಲಿ ಇರುವ ಫ್ಯಾಕ್ಟರಿ ಕಾರ್ಮಿಕರು, ಔಷಧಿ ಮಾರಾಟ ಪ್ರತಿನಿಧಿಗಳ ಹಾಗೂ LIC ಪ್ರತಿನಿಧಿಗಳು ಈ ಸಮ್ಮೇಳನಕ್ಕೆ ಪ್ರತಿನಿಧಿ ವೀಕ್ಷಕ ಸಂಗಾತಿಗಳಾಗಿ ಭಾಗವಹಿಸಿ ರಾಯಚೂರು ಜಿಲ್ಲೆಯಲ್ಲಿ ಸಂಘಟನೆ ಬಲವರ್ಧನೆ ಹಾಗೂ ಈಗಾಗಲೇ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ಕುರಿತು ಚರ್ಚಿಸಲಿದ್ದಾರೆ ಎಂದು ಜಿಲ್ಲಾಧ್ಯಕ್ಷರಾದ ಎಚ್ ಪದ್ಮ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ DS Sharanabasava ಜಂಟಿ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ಚೆನ್ನಮ್ಮನ ಧೈರ್ಯ ಶೌರ್ಯ ನಮಗೆಲ್ಲ ಮಾದರಿ, ಕೆ.ವಿರುಪಾಕ್ಷಪ್ಪ. ಅಕ್ಟೋಬರ್ 25ರಂದು ನಗರದಲ್ಲಿ ಕೆಪಿಆರ್ಎಸ್ ತಾಲೂಕಾ ಸಮ್ಮೇಳನ. ಅಂತರ್ ವಿಶ್ವವಿದ್ಯಾಲಯ ಮಹಿಳಾ ಕಬಡ್ಡಿ ಕ್ರೀಡಾಕೂಟಕ್ಕೆ ಸಿಂಧನೂರು ಪದವಿ ಮಹಾವಿದ್ಯಾಲಯ ವಿದ್ಯಾರ್ಥಿನಿಯರು ಭಾಗಿ. 25ರಿಂದ ನಗರದಲ್ಲಿ 5 ದಿನ ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಕ್ರಿಕೆಟ್ ಪಂದ್ಯಾವಳಿ ಪ್ರಾರಂಭ, 12 ತಂಡಗಳು ಭಾಗಿ. ಮಾನ್ವಿಯಲ್ಲಿ ಅಕ್ಟೋಬರ್ 25ರಂದು ಸಿಐಟಿಯು 8ನೇ ಜಿಲ್ಲಾ ಸಮ್ಮೇಳನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.